ಕನ್ನಡಿಗರೇ, ನೀವು ಸಹಿಷ್ಣುಗಳಾದಷ್ಟು ಹಿಂದಿವಾಲಗಳ ಗಾಂಚಾಲಿ ಜಾಸ್ತಿ. ನಾವು ಕನ್ನಡಿಗರು ಶಾಂತಿ ಪ್ರಿಯರು, ಸಹಿಷ್ಣುಗಳು, ಅದಕ್ಕೆ ಶಾಂತ ಪ್ರತಿಭಟನೆ. ಕರ್ನಾಟಕದಲ್ಲಿ ಎಲ್ಲ ಬೃಹತ್ ಪ್ರೊಟೆಸ್ಟ್ ಎಲ್ಲೂ ಇಲ್ಲ, ಶಾಂತವಾಗಿದೆ ಎಲ್ಲ. ಒಂದು ವೇಳೆ ಇದೇ ಮಾತನ್ನ ಬಿಹಾರದಲ್ಲಿ ಆಡಿದ್ರೆ ಏನಾಗ್ತಿತ್ತು ಗೊತ್ತಾ? ಬಿಹಾರದಲ್ಲಿ ಅದೆಷ್ಟೋ ಗಲಾಟೆ, ಹಿಂಸಾಚಾರ ಆಗ್ತಿತ್ತು. ಆದ್ರೆ ಕರ್ನಾಟಕದಲ್ಲಿ ಕನ್ನಡಿಗರನ್ನ ಮಾದರ್ಚೋದ್ ಎಂದ್ರು ಶಾಂತವಾಗಿರೋ ಕನ್ನಡಿಗರು ಮಾದರ್ ಚೋದ್ ಬೋರ್ಡ್ ಹಾಕಲು ಇವರೆಲ್ಲ ಏನನ್ನೆಲ್ಲ ಮಾತಾಡಿದರೆ, ಕನ್ನಡಿಗರ ಬಗ್ಗೆ ಎಂತೆಂತ ಮಾತಾಡಿ ಮಾದರ್ ಚೋದ್ ಬೋರ್ಡ್ ಹಾಕಿದರೆ. ಮೊದಲು ರಾಷ್ಟ್ರೀಯತೆ ಹೆಸರಲ್ಲಿ ಇವ್ರನ್ನ ಬೆಂಬಲಿಸೋರಿಗೆ ಚೀಮಾರಿ ಹಾಕಿ, ರಾಷ್ಟ್ರೀಯತೆ ಹೆಸರಲ್ಲಿ ಹಿಂದಿ ವಾಲಗಳ ಆಟೋಟೋಪಕ್ಕೆ ಸ್ಥಳೀಯರ ಸಾತು. ಮೊದಲು ಈ ತಿರ್ಪೆ ಹಿಂದಿ ವಾಲಗಳಿಗೆ ಸಹಾಯ ಮಾಡೋದನ್ನ ಸ್ವಲ್ಪ ಬಿಡ್ರಿ. ನೋಡಿ, ಕರ್ನಾಟಕದಲ್ಲಿ ಕನ್ನಡವೇ ಮೊದಲು, ಕನ್ನಡವೇ ಸಾರ್ವಭೌಮ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ನಮ್ಮ ಕನ್ನಡವೇ ನಮಗ್ ಮೊದ್ಲು. ನಮ್ಮ ತಾಯ್ನಾಡು ಕನ್ನಡ ಭಾಷೆಗೆ ಹೀಯಾಳ್ಸಿದ್ರೆ ಸುಮ್ನೆ ಇರೋದ್ ಯಾಕೆ? ಈಗ್ಲೇ ಹೊರಡಿ, ಆ ಹಿಂದಿ ವಾಲನ ಹೋಟ್ಲು ಮುಚ್ಚಿಸಿ, ಪಾಠ ಕಲಿಸಿ, ಕನ್ನಡ ನೆಲದಲ್ಲಿ ನಮ್ಮನ್ನ ಕೆಣಕಿದ ಹಿಂದಿ ವಾಲಗಳ ಚಳಿ ಬಿಡಿಸಿ, ಕೊಬ್ಬಿನಿಂದ ಮೆರಿತಿರೋ ಈ ಹಿಂದಿ ವಾಲಗಳ ಗಾಂಚಾಲಿನ ಇವತ್ತೇ ಬಿಡಿಸಿ. ಎಸ್, ರಾಷ್ಟ್ರೀಯತೆ ಅಂತ ಒಂದು ಹೆಸರಲ್ಲಿ ನೀವು ಅವರಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದನ್ನ ಮುಚ್ಕೊ ಫಸ್ಟ್ ಬಿಡಿ, ಆಮೇಲೆ ನಿಮ್ಮ ತಿರ್ಪೆ ಶೋಕಿನ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಲ್ಲ, ಈ ಸಪೋರ್ಟ್ ಮಾಡೋರ್ನ ಫಸ್ಟ್ ಒದ್ದು ಒಳಗಾಕಿ, ಇಲ್ಲ ರಾಜ್ಯದಿಂದ ಓಡಿಸಿ. ಇಂಥವ್ರಿಂದನೇ ಈ ಹಿಂದಿ ವಾಲಗಳು ಮೆರಿತಾ ಇರೋದು. ಸೊ ಇಂಥವ್ರಿಂದನೇ ಆಗ್ತಾ ಇರೋದು. ಸೊ ಇವರ ಗಾಂಚಲಿನ ಇವತ್ತೇ ಬಿಡಿಸಿ. ಇಂಥ ಬೋಳಿ ಮಕ್ಕಳು ಆಸ್ ಎ ಆಂಕರ್ ಆಗಿ ಈ ವರ್ಡ್ನ ಹೇಳ್ಬಾರ್ದು ನಾನು, ಆದ್ರೂ ಸಹ ನಾನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕನ್ನಡಿಗರಿಗೆ ಈ ತರ ಬೈತಿದ್ದಾರೆ ಅಂದ್ರೆ, ಕನ್ನಡಿಗರ ಅಂದ್ರೆ ನಾನು ಕನ್ನಡತಿ, ಆಕ್ರೋಶ ಇದೆ. ಕನ್ನಡ ಅಂದ್ರೆ ಎಲ್ರಿಗೂ ಆಕ್ರೋಶ ಬರುತ್ತೆ. ಕನ್ನಡದ ಬಗ್ಗೆ, ಕನ್ನಡದ ವಿರುದ್ಧ ಮಾತಾಡ್ರೆ ಎಲ್ರೂ ಬೈತಾರ್ರಿ, ಯಾರು ಸುಮ್ನೆ ಬಾಯಿ ಮುಚ್ಕೊಂಡು ಕೂರಲ್ಲ, ಎಲ್ರಿಗೂ ಕೆಟ್ಟ ಕೆಟ್ಟದಾಗೆ ಬರುತ್ತೆ. ಯಾಕಂದ್ರೆ ಇವತ್ತು ಕನ್ನಡಕ್ ಬೈದ್ರೆ ನಾವು ಕನ್ನಡದವರು, ನಾವು ಎಸ್ಪೆಷಲಿ ನಾನ್ ಕನ್ನಡತಿ, ನಮ್ಮ ಅಮ್ಮಂಗ್ ಬೈದಂಗೆ ಕನ್ನಡ ನಮ್ಮ ಮಾತೆ ಇದ್ದಂಗೆ, ನಮ್ಮ ತಾಯಿ ಇದ್ದಂಗೆ. ಕನ್ನಡಕ್ ಬೈದ್ರೆ ನಮ್ಮಮ್ಮಂಗ್ ಬೈದಂಗೆ. ಯಾಕ್ರಿ ಸುಮ್ನೆ ಇರ್ಬೇಕು ನಾವು? ಯಾಕ್ರಿ ನಾವು ಬಾಯ್ ಬಿಟ್ಟು ಮಾತಾಡ್ಬಾರ್ದು? ಯಾಕೆ ಕೆಟ್ಟ ಪದ ಅವರಿಗೆ ಬಳಸಬಾರ್ದು? ಯಾಕಂದ್ರೆ ಅವ್ರಷ್ಟು ಕೆಟ್ಟದಾಗಿ ನಮ್ಮನ್ನ ಟ್ರೀಟ್ ಮಾಡ್ತಿದ್ದಾರೆ ನಮ್ಮ ನೆಲದಲ್ಲಿ. ಮಾದರ್ ಚೋತ್ ಕನ್ನಡಿಗ ಅಂತ ಹೇಳಿ ಬೋರ್ಡ್ ಹಾಕ್ತಾರೆ ಅಂತ ಅಂದ್ರೆ ನಾವು ಅವರಿಗೆ ಅಯ್ಯೋ ಪಾಪ, ಅಯ್ಯೋ ಎಷ್ಟ್ ಚೆನ್ನಾಗಿ ಬೋರ್ಡ್ ಹಾಕಿದ್ದಾರೆ ಅನ್ನುವಷ್ಟು ನಾವಿಲ್ಲ. ಇವತ್ತು ನಾವು ಆಕ್ರೋಶ ವ್ಯಕ್ತಪಡಿಸಿದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬೋದು, ಇಲ್ಲ ಅಂತಂದ್ರೆ ನಾಳೆ ನಮ್ ತಲೆ ಮೇಲೆ ಕುತ್ಕೊಂಡು ಮೆರೀತಾರೆ ಇವರು. ಇವರನ್ನ ರಾಜ್ಯದಿಂದ ಓಡಿಸ್ಬೇಕು. ಯಾಕೆ ಬಿಹಾರದಲ್ಲಿ ನಾವು ಇದೇ ತರ ಬೋರ್ಡ್ ಹಾಕಿದ್ರೆ ನಮ್ಮನ್ನ ಸುಮ್ನೆ ಬಿಡ್ತಿದ್ರಾ?
ಇದೇ ರೀತಿ ಶಾಂತಿಯುತವಾಗಿ ಇರ್ತಿದ್ರ ಕನ್ನಡಿಗರು? ಶಾಂತಿಯುತವಾಗಿದ್ದಾರಲ್ಲ, ಹಂಗಿರ್ತಿದ್ರ? 100% ಇಲ್ಲ, ಕೊಚ್ಚಿ ಕಡ್ದು ಹಾಕ್ತಾ ಇದ್ರು. ಆದ್ರೆ ನಾವು ಹಂಗಲ್ಲ, ಕನ್ನಡಿಗರು ಶಾಂತಿಯುತವಾಗಿ ನಿನ್ನೆನೂ ಪ್ರೊಟೆಸ್ಟ್ ಶಾಂತಿಯುತವಾಗಿ ಮಾಡ್ಯಾರೆ, ಇವತ್ತು ಮಾಡ್ತಾರೆ, ಮುಂದೆನೂ ಮಾಡ್ತಾರೆ. ಅಲ್ಲ, ಈ ಹಿಂದಿ ನಾನು ಹೇಳಿದ್ನಲ್ಲ ಫಸ್ಟೇ, ನನ್ನ ಬಾಯಲ್ಲಿ ಆ ವರ್ಡು ಬರಬಾರ್ದು, ಆಸ್ ಎ ಜರ್ನಲಿಸ್ಟ್ ಆಗಿ ನಾನು ಹೇಳಬಾರ್ದು. ಆದ್ರೂ ಕನ್ನಡ ಅಂತ ಹೇಳಿದಾಗ, ಕನ್ನಡ ಅಂತ ಬಂದಾಗ ನನ್ನ ಬಾಯಲ್ಲಿ ಆ ವರ್ಡ್ ಬರುತ್ತೆ. ಇಂತಹ ಬೋಳಿ ಮಕ್ಕಳು ನಮ್ಮ ತಾಯಿನ ಬೈತಾರೆ ಅಂತ ಅಂದ್ರೆ, ಏ ರೀತು ಯಾರು ಇವರು? ಅವರಮ್ಮಂಗೆ ಹೇಳ್ಬೇಕಾ? ಅಲ್ಲ, ನಮ್ಮಮ್ಮಂದ್ರಿಗೆ ರೀ ಮಾದರ್ಚೋದಂತ ಬೈದಿರೋದು. ಇಂಥ ಬೋಳಿ ಮಕ್ಕಳು ನಾವೆಲ್ಲ ಸುಮ್ನೆ ಬಿಡ್ಬೇಕಾ? ಒದ್ದು ಅವ್ರವ್ರ ಊರಿಗೆ ಓಡಿಸ್ಬೇಕಲ್ವಾ? ಇಂತಹ ಹರಾಮಿಗಳನ್ನ ಕರ್ನಾಟಕದಿಂದ ಗಡೀಪಾರ್ ಮಾಡ್ಬೇಕಷ್ಟೇ ನಾನು ಹೇಳ್ತಾ ಇರೋದು. ಫಸ್ಟ್ ಓಡಿಸಿ ಒದ್ದು. ಸೊ ಅವ್ರು ಯಾರಪ್ಪ? ಷರತ್ತು, ಅಲ್ಲಿನ ಸ್ಥಳೀಯರು ಕೆಲವರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅಂಥವ್ರನ್ನ ಫಸ್ಟ್ ಒದ್ದೊಳಗಾಕಿ ಫಸ್ಟ್ ಆ ವಿಡಿಯೋ ಪ್ಲೇ ಮಾಡಿ ಗೊತ್ತಾಗುತ್ತೆ.
ಗೊತ್ತಿರೋ ಹಿಂದಿಯವರು ಅಂತ ಅದರಲ್ಲಿ ಕನ್ನಡಿಗ ಮಾತಾಡ್ತದೆ. ನಾನು ಬೆಳಿಗ್ಗೆ ಎದ್ದು ಫೇಸ್ಬುಕ್ ನೋಡಿದೆ. ಫೇಸ್ಬುಕ್ಕಲ್ಲಿ ಯಾರೋ ಹಿಂಗೆ ಹಾಕಿದ್ರು, ಪದೇ ಪದೇ ಕನ್ನಡಿಗರನ್ನು ಕೆಣಕುತ್ತಿರುವ ಹಿಂದಿಯವರು ಅಂತ. ಅದರಲ್ಲಿ ಕನ್ನಡಿಗ ಮಾದರ್ಚೋದಂತ ಹಾಕಿದ್ರು. ನಾವು ಬಂದರೆ ಇಲ್ಲಿ ಬಂದು ನೋಡಿದ್ರೆ ಆಶ್ಚರ್ಯ ಆಯಿತು. ಎಷ್ಟು ಜನ ನೋಡಿರ್ತಾರೆ ಫೇಸ್ಬುಕ್ಕಲ್ಲಿ. ಇಲ್ಲಿ ತುಂಬ ಜನ ಕಿಕ್ಕೇರಿಬೇಕಿತ್ತು ಕನ್ನಡಿಗರು, ಆದರೆ ಯಾರೂ ಬಂದಿಲ್ಲ. ಅದೇ ಒಂದು ದುರ್ಭಾಗ್ಯ ನಮಗೆ. ಎಲ್ಲ ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಅವರು ಇವರೇ ಓಡಾಡಬೇಕು ಅಂದರೆ ತಪ್ಪಾಗುತ್ತೆ. ಎಲ್ಲೆಲ್ಲಿ ಅವ್ರವರು ಏರಿಯಾಲಿ ಅವರವರೇ ಹೋರಾಡಬೇಕಾಗುತ್ತೆ. ಕಂಡಲ್ಲಿ ಕೇಳಬೇಕು ಜನ, ನಾವು ಯಾಕೆ ನಮ್ದು ಯಾಕೆ ಅಂತ ಹೋದರೆ ಅದು ಹಂಗಾಗಲ್ಲ. ಯಾಕಂದರೆ ಇವಾಗ ನಮ್ಮನೇಲಿ ನಮ್ಮ ತಂದೆಯವರು ಅದನ್ನೇ ಹೇಳ್ಕೊಟ್ಟಿರೋದು, ನಾವು ಯಾಕೆ ನಮ್ದು ಯಾಕೆ ಅಂತ ಜನ ಬಿಟ್ಕೊಂಡು ಹೋದರೆ ನಾಡು ನುಡಿ ಅಂತ ಯಾರು ಓಡಾಡ್ತಾರೆ. ನಾವು ಇವಾಗ ಬಂದಿದ್ದೀರಿ, ಹಂಗೆ ಜನ ಅಲ್ಲಲ್ಲೇ ಕೇಳಬೇಕಿತ್ತು. ನೆನ್ನೆ ರಾತ್ರಿ ಹಾಕಿರೋದು ಇದು ವಿಡಿಯೋ, ಅಂದರೆ ನೆನ್ನೆ ನೋಡಲಿಲ್ವಾ, ಬಂದು ಕೇಳಬೇಕಿತ್ತು.
ಸೊ ಪದೇ ಪದೇ ಕನ್ನಡಿಗರ ಮೇಲೆ ಈ ರೀತಿ ಆಗ್ತಿರೋದು, ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆಗಿದೆ, ಕನ್ನಡಿಗರ ನೋವಾಗತ್ತೆ.
ಸರ್, ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಆ್ಯಂಡ್ thanks to media ಇಷ್ಟೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇಲ್ಲಾಂದರೆ ಇದೆಲ್ಲ ಹಂಗಂಗೆ ಮುಚ್ಕೊಂಡು ಹೋಗ್ಬಿಟ್ಟಿರೋದು. ಜನ ಕೇಳಬೇಕು, ಎಲ್ಲ ಕಡೆ ಮೀಡಿಯಾ, ಎಲ್ಲ ಕಡೆ ಪೊಲೀಸು, ಎಲ್ಲ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಇರೋಕ್ಕಾಗಲ್ಲ. ನಾವು ನಮ್ಮ ಜನ ಕೇಳಬೇಕು, ಇಲ್ಲಿ ಯಾರು ಕನ್ನಡದವ್ರು ಇಲ್ವೇ ಇಲ್ವಾ, ಯಾರು ಓಡಾಡೇ ಇಲ್ವಾ? ಇಲ್ಲ, ಅವನು ಅಷ್ಟೇ ಸ್ವಿಗ್ಗಿ ಹುಡ್ಗನ್ ಹೊಡೆಯುವಾಗ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಇನ್ಸಿಡೆಂಟಲ್ಲೂ ಅಷ್ಟೇ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಓಡಾಡಬೇಕು, ಕೇಳಬೇಕು, ಮಾಡಬೇಕು, ಏನಾಗ್ತಿದೆ ಅಂತ ಕೇಳಬೇಕು. ನಾವ್ಯಾಕೆ ನಮ್ಮ ಪಾಡಾಯ್ತು ಅಂತ ಜನ ಇದ್ರೆ ನಾಳೆ ನಮ್ಮ ಮನೆ ಒಳಗೂ ಬರ್ತಾರೆ ಅಷ್ಟೇ.
ನಾನು ಬೆಳಿಗ್ಗೆ ಎದ್ದು ಫೇಸ್ಬುಕ್ ನೋಡಿದೆ. ಫೇಸ್ಬುಕ್ಕಲ್ಲಿ ಯಾರೋ ಹಿಂಗೆ ಹಾಕಿದ್ರು, ಪದೇ ಪದೇ ಕನ್ನಡಿಗರನ್ನು ಕೆಣಕುತ್ತಿರುವ ಹಿಂದಿಯವರು ಅಂತ. ಅದರಲ್ಲಿ ಕನ್ನಡಿಗ ಮಾದರ್ ಚೋದ್ ಅಂತ ಹಾಕಿದ್ರು. ನಾವು ಬಂದ್ರಿ, ಇಲ್ಲಿ ಬಂದು ನೋಡಿದ್ರೆ ಆಶ್ಚರ್ಯ ಆಯಿತು. ಎಷ್ಟು ಜನ ನೋಡಿರ್ತಾರೆ ಫೇಸ್ಬುಕ್ಕಲ್ಲಿ. ಇಲ್ಲಿ ತುಂಬ ಜನ ಕಿಕ್ಕೇರಿಬೇಕಿತ್ತು ಕನ್ನಡಿಗರು, ಆದರೆ ಯಾರೂ ಬಂದಿಲ್ಲ. ಅದೇ ಒಂದು ದುರ್ಭಾಗ್ಯ ನಮಗೆ. ಎಲ್ಲ ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯವರು.